ಸರ್ ಶಿವ ನೋಡಿ ಸರ್, ಇದು ಇದು ನೋಡ್ಬಿಟ್ಟು ಸರ್ ಈಗ ನಿಟ್ಟೂರವ್ರು ಬಂದ್ಬಿಟ್ಟು ಆರ್ಡರ್ ಕೊಟ್ಟೋಗಿದ್ದಾರೆ ಸರ್. ಹತ್ತು ಆರ್ಡರ್ ಕೊಟ್ಟಿದ್ದಾರೆ.
ಆರ್ಡರ್ ಆಗಿದೆ ಆಲ್ರೆಡಿ.
ಸಾವಿರದ ಎಂಟುನೂರು ರೂಪಾಯಿದು ಸಾವಿರದ ಮುನ್ನೂರು ಕೊಡ್ತಾ ಇದೀವಿ ಸರ್. ಸರ್ ನೋಡಿ ಸರ್, ಇದು ಮಕ್ಕಳದು ನೋಡಿ ಸರ್, ಇದು ಇಂಪೋರ್ಟೆಡ್ ಮೆಟೀರಿಯಲ್ ಏಳ್ನೂರ ಐವತ್ತು ರೂಪಾಯಿ ಸರ್.
ಸರ್ ಶಾರದಾಂಬೆ ನೋಡಿ ಸರ್. ಸರ್ ಶಾರದಾ ಬಾ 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 ಬಾ
ಸರ್ ಶಾರದಾಂಬೆ ನೋಡಿ ಸರ್, ರಾಜ ಬಜಾಗಡ ನಾನ್ನೂರು ರೂಪಾಯಿ ಇದೆ, ನಮ್ಮ ಹತ್ರ ಮುನ್ನೂರು ರೂಪಾಯಿ.
ಬಾ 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 ಬಾ. ಏನು ಸರ್ ಇದು? ತಾಯಿ ಆಶೀರ್ವಾದ ಇರಲೇಬೇಕು.
ಹ್ಞೂ ಸರ್ ಜರ್ಕಿನ್ ಬರೋ ಏಳ್ನೂರ ಐವತ್ತು sir, imported T shirt ಇದೆ ಸರ್.
T shirt ಇದೆ sir. Sir T shirt ತೋರಿಸಿ ಸರ್.
Wholesale ಪ್ರೈಸು ಇನ್ನು ಸರ್ ನೋಡಿ ಸರ್, ಬಜಾರಲ್ಲಿ ಎಲ್ಲ ಕಡೆನೂ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಇದೆ, ನಮ್ಮಲ್ಲಿ ಬರೀ ಇನ್ನೂರೈವತ್ತು ರೂಪಾಯಿ ಸರ್.
ಪಕ್ಕ ವಾಟರ್ ಪ್ರೂಫ್ ಇದೆ ಸರ್.
ಸರ್ ನೀವು ಪ್ರಿಂಟ್ ಆದರೆ ಅದು ಎಕ್ಸ್ಟ್ರಾ ಚಾರ್ಜಸ್ ಇರ್ತದೆ, ಬಟ್ ನಾವು ಈ ಥರ ರೆಡಿ ಟಿ ಶರ್ಟ್ಗಳು ಕೊಟ್ಬಿಡ್ತೀವಿ, ಬರೀ ಇನ್ನೂರೈವತ್ತು ರೂಪಾಯಿ ನೋಡಿ ಸರ್.
ಇಲ್ಲ ಸರ್, ತುಂಬಾ ಚೆನ್ನಾಗಿದೆ ಸರ್. ಇದಂತೂ ಬಹಳ ಚೆನ್ನಾಗಿದೆ ಸರ್.
ಹ್ಞೂ
ಟ್ರೋಫಿ ಗೆಲ್ಲ ಅಂತ ಟಿ ಶರ್ಟ್ ಸರ್ ಇದು.
ಹ್ಞೂ
ಟ್ರೋಫಿ ಗೆಲ್ಲ ಅಂತ ಟಿ ಶರ್ಟು. ಮ್ಯಾಚ್ ಇದನ್ನ ಹಾಕೊಂಡು ಹೊಡಿ ಬಡಿಬೇಕು ಸರ್ ಮ್ಯಾಚು.
ಸರ್ ಕಬಡ್ಡಿ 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 ಅದು ಕ್ರಿಕೆಟ್ ಕಬಡ್ಡಿಗೆ ನೋಡಿ ಸರ್ ಎಂತ ಇದೆ ಕಬಡ್ಡಿಗೆ ಥಿಕ್ನೆಸ್ ಹೆಂಗಿದೆ ನೋಡಿ ಸರ್, ಥಿಕ್ನೆಸ್ ಹೆಂಗಿದೆ ನೋಡಿ ಸರ್.
ಹಂಗೆ ಹಂಗೆ. ಆಹಾ ಸರ್, ನನಗೇನು ಇಲ್ಲ ಸರ್, ಫ್ಯಾಬ್ರಿಕ್ ಮಾತ್ರ ತುಂಬಾ ಚೆನ್ನಾಗಿದೆ ಸರ್.
ಹಾಂ ಜನ ಹಾಂ
ಜಿನಿಯನ್ ಫ್ಯಾಬ್ರಿಕ್ ನನಗೇನೋ ಭಾಳ ಇಷ್ಟ ಆಗೋಯ್ತು. ಕಬಡ್ಡಿ ಇದನ್ನ ಹಾಕೊಂಡು ಹೊಡೆದ್ರೆ ಗ್ಯಾರಂಟಿ ವಿನ್ನೇ ಸರ್. ನೋಡಿ ಸರ್, ಚೆನ್ನಾಗಿದೆ
ಸರ್ ಮೊಮೆಂಟೋ ನೋಡಿ ಸರ್, ಸರ್ ಮೊಮೆಂಟೋಗಳು ನೋಡಿ ಸರ್, ಎಲ್ಲ ಎಲ್ಲ ಇಂಪೋರ್ಟೆಡ್ ಮೊಮೆಂಟೋಗಳೆಲ್ಲ
ನೋಡಿ. ಹಾಂ ಹಾಂ ಸರ್, ಆರ ತೋರಿಸಿ ಸರ್, ಆರ. ಇವ್ರು ಇವ್ರು ಯಾಕನ ಸರ್ ನೋಡಿ, ತುಂಬಾ ಚೆನ್ನಾಗಿ ಅಂತಾರೆ ನೋಡಿ ಸರ್.
ಸರ್.
ಆ ಕಳೆ ರಾಜ್ ಕಳೆ ಸರ್, ರಾಜ್ ಕಳೆ ಕೊಡಿ ಸರ್.
ಸರ್ ಎಲ್ಲ ಥರದ್ದು ಶಾಲ್ ಇದೆ ಸರ್, ಎಲ್ಲ ಥರ ವೆರೈಟಿ ಇದೆ ನೋಡಿ ಸರ್.
ಎಲ್ಲ ತರ ಇದೆ ಸರ್. ಚಲೋ ಏನ್ ಸರ್ ನೀವು ಬಾ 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 ಹಂಗೆ ಮೈಸೂರು ಜರಿ ತಿಕ್ಬಿಟ್ಟಿದ್ದೀರಲ್ಲ ಸರ್.
ಭಾಳ ಸಸ್ತ ರೇಟ್ ಸರ್. ಸರ್ ಬ ಬರೇ ಇನ್ನೂರೈವತ್ತು ರೂಪಾಯಿ ನೋಡಿ ಸರ್, ಹೋಲ್ಸೇಲ್ ರೇಟ್ ಇನ್ನೂರೈವತ್ತು ರೂಪಾಯಿ,
ಬರೀ ಇನ್ನೂರೈವತ್ತು ರೂಪಾಯಿ,
ಸರ್ ಜರಿ ನೋಡಿ ಸರ್, ರೇಷ್ಮೆ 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 ಜರಿ ನೋಡಿ ಸರ್, ರೇಷ್ಮೆ ಜರಿ.
ಆಚೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಶೋರೂಮ್ಗಳಲ್ಲಿ. ಹ್ಞೂ ಹ್ಞೂ ಸರ್ ನೋಡಿ ಸರ್, ಕಾಟನ್ದು ಬರೇ ಇನ್ನೂರು ರೂಪಾಯಿ ನೋಡಿ ಸರ್, ಬರೇ ಇನ್ನೂರು ರೂಪಾಯಿ ಹೋಲ್ಸೇಲ್
ಇಲ್ಲ ಸಾಕ್ ಬಿಡಿ ಸರ್. ಸರ್ ಇರ್ಲಿ ಸರ್, ನೂರು ರೂಪಾಯಿ
ಬರೀ ಇನ್ನೂರು ರೂಪಾಯಿ.
ಬರೇ ಇನ್ನು ಸರ್ ನೂರು ರೂಪಾಯಿ ಬೆಲೆ ಬಾಳೋದು ಬಸ್, ಬರೇ ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಸರ್, ಬರೇ ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ
ಇದೆಯಲ್ವಾ ಸರ್? ನೂರು ರೂಪಾಯಿ ಶಲ್ಲು ಕೊಡಿ ಸರ್, ಮತ್ತೆ ನೂರು ರೂಪಾಯಿ ಕೊಡಿ ಸರ್. ಓಕೆ ಕೊಡಿ ಸರ್. ಏನ್ ಸರ್ ಎಪ್ಪತ್ತು ರೂಪಾಯಿ ಈ ತರ ಜರಿ ಶಾಲು? ಬಾ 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 ಬಾ.
ಬರೇ ಎಪ್ಪತ್ತು ರೂಪಾಯಿ
ಜರಿ ನೋಡಿ ಸರ್, ಜರಿ.
ಸರ್. ನೋಡಿ ಸರ್ ಇಲ್ಲಿ ಶಾಲು ಸರ್, ಇಲ್ಲಿ ನೋಡಿ ಸರ್, ಇದು ಬರೇ ನೂರೈವತ್ತು ರೂಪಾಯಿ ಸರ್,
ಓಕೆ ಓಕೆ ಓಕೆ, ಬರೇ ನೂರೈವತ್ತು ರೂಪಾಯಿ. ವಾ ತುಂಬಾ ಚೆನ್ನಾಗಿದೆ.
ಬರೇ ನೂರೈವತ್ತು, ಬರೇ ನೂರೈವತ್ತು ರೂಪಾಯಿ ಸರ್. ನೋಡಿ ಸರ್ ಹೆಂಗಿದೆ ಹೆಂಗಿದೆ ನೋಡಿ ಸರ್, ಕ್ವಾಲಿಟಿ ಹೆಂಗಿದೆ.
ಎಕ್ಸರ್ಸೈಸ್ ಮಾಡೋದಕ್ಕೆ ಡಂಬಲ್ಸು
ಇಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಒಂದು ಕೆ ಜಿದಿದೆ, ಎರಡು ಕೆ ಜಿದಿದೆ, ನಾಲ್ಕು ಕೆ ಜಿ ಇದೆ, ಐದು ಕೆ ಜಿದಿದೆ ಡಂಬಲ್ಸು ಸರ್.
ಇಪ್ಪತ್ತು ಕೆಜಿ ಇಲ್ಲ ಸರ್?
ತರಿಸ್ತೀವಿ ಸರ್, ನೀವು ಆರ್ಡ್ರ್ ಕೊಟ್ಟರೆ ತರಿಸ್ಕೊಡ್ತೀವಿ ಸರ್.
ಓಕೆ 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 ಬಿಡಿ.
ಭಾಳ ಸಸ್ತ ಸರ್, ಬರೀ ಅರವತ್ತೈದು ರೂಪಾಯಿ ಸರ್.
ಏನು ಹೇಳಿ ಸರ್? ಅರವತ್ತು. ಇದಕ್ಕಿನ್ನ ಚೆನ್ನಾಗಿರೋ ತೋರಿಸಿ ಸರ್,
ಬರೀ ಅರವತ್ತೈದು ರೂಪಾಯಿ.
ಇದಕ್ಕಿಂತ ಚೆನ್ನಾಗಿ ತೋರಿಸ್ತೀವಿ, ತೊಗೊಡ್ತೀನಿ ಸರ್.
ಇದಕ್ಕಿನ್ನ ಚೆನ್ನಾಗಿರೋದು ಕೊಡಿ ಸರ್. ಓ ಭಾಳ ಬ್ಯೂಟಿಫುಲ್ ಆಗಿದೆ ಸರ್ ಇದು.
ನೋಡಿ ಸರ್ ಇದು ಹೆಂಗಿದೆ ಸರ್?
ಈ ಕಡೆ ತೋರಿಸಿ ಸರ್, ಹಂಗೆ ಕ್ಯಾಮ್ರಾ
ಏನು ಹೇಳಿ ಸರ್ ಇದು?
ಸರ್ ಬರೇ ಮುನ್ನೂರು ರೂಪಾಯಿ ಅಷ್ಟೇ ಸರ್, ಅದು ಬರೇ ಮುನ್ನೂರು ರೂಪಾಯಿ.
ಏನು ಬರೇ ಮುನ್ನೂರು ರೂಪಾಯಿ. ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರೋ ತೋರಿಸಿ ಸರ್, ಇನ್ನೂ ಚೆನ್ನಾಗಿರೋದು.
ಹಾಂ
ಮುನ್ನೂರು ರೂಪಾಯಿಗಿನ್ನ ಇನ್ನೂ ಕಾಸ್ಟ್ಲಿ ಇದ್ರು ಪರವಾಗಿಲ್ಲ ಸರ್.
ಸರ್ ನೋಡಿ ಸರ್ ಹೆಂಗಿದೆ.
ಆ ಹಾ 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 ಏನು ಸರ್ ಇದು?
ಹಾಂ ಬರೇ ಸಾವಿರ ರೂಪಾಯಿ, ಬರೇ ಏಲಕ್ಕಿ, ಪ್ಯೂರ್ ಏಲಕ್ಕಿ ಬರೇ ನೋಡಿ ಸರ್ ಸಾವಿರ ರೂಪಾಯಿ, ಸಾವಿರ ರೂಪಾಯಿ
ಏಲಕ್ಕಿನ ಸರ್? ಬರೇ ಪ್ಯೂರ್ ಏಲಕ್ಕಿ ಸರ್. ಏನು ಸರ್ ಇದು? ಆರ್ಟಿಸ್ಟ್ ಹಂಗೆ ತಿದ್ಬಿಟ್ಟಿದ್ರಲ್ಲ ಸರ್. ಸರ್ ಇದೆಲ್ಲ ನಿಮ್ದು ಓನ್ ಮ್ಯಾನುಫ್ಯಾಕ್ಚರಾ ಸರ್?
ಸರ್. ನಾವು ಹೋಲ್ಸೇಲ್ ಎಲ್ಲಿ ಮಾಡ್ತಾರೋ ಅಲ್ಲಿಂದಲೇ ತರೋದು ನಾವು, ಅಲ್ಲಿಂದಲೇ ತಂದ್ಬಿಟ್ಟು ಮಾರ್ತೀವಿ ಸರ್ ಅಷ್ಟೇ.
ಹೌದ್ರಾ ಹೌದ್ರಾ?
ನಾವು ನಾವೆಂತ ಇದು ಮಾಡಲ್ಲ.
ಓಕೆ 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 ಸರ್, ನಿಮ್ಗೆ ಕಲೆ ಇದೆ ಸರ್.
ಹಾಂ ಹ್ಞೂ ಹಾಂ
ಈ ಥರ ಕಲೆ ಇದ್ರೇನೆ ವ್ಯಾಪಾರ ಮಾಡೋಕ್ಕಾಗ ಸರ್ ನೀವು. ಬಾ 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 ಬಾ. ಏನು ಸರ್ ಏಲಕ್ಕಿ ಯಾರ? ಆ ತುಂಬ ಚೆನ್ನಾಗಿ ಇದೇನು ಹೇಳಿ ಸರ್ ಇದು?
ಸರ್ ಬರೇ ಎರಡು ಸಾವಿರದ ಆರುನೂರು ರೂಪಾಯಿ ಎಮ್ ಆರ್ ಪಿ.
ಹಾಂ ಇದೇ ಕಾಸ್ಟ್ಲಿ ಸರ್?
ಏನು ಸರ್ ಬಂದು ಬರೇ ಎರಡು ಸಾವಿರದ ನೂರು ರೂಪಾಯಿ.
ಇನ್ನೂ ಕಾಸ್ಟ್ಲಿ ಇದೆಯಾ ಸರ್?
ಇನ್ನೂ ಕಾಸ್ಟ್ಲಿ ಇದ್ದಾವೆ ಸರ್ ನೋಡಿ ಸರ್.
ತೋರಿಸಿ ಸರ್ ಒಂದು. ಹಾಂ ಹಂಗೆ ಹೇಳಿ ಸರ್, ಏನು ಬೇಜಾರಿಲ್ಲ.
ಹ್ಞೂ ಹ್ಞೂ ಸರ್ ನೋಡಿ ಸರ್ ಮೊಮೆಂಟೋಗಳು, ಮೊಮೆಂಟೋಗಳು ನೋಡಿ ಸರ್, ಯಾವ ಥರ ಮೊಮೆಂಟೋಗಳಿದೆ ಸರ್ ನೋಡಿ ಸರ್ ಮೊಮೆಂಟೋ ಸರ್ ನೋಡಿ ಸರ್ ಎಲ್ಲ ಸರ್.
ಟ್ರೋಫಿ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಹಾಂ ಹಾಂ ಇದಂತೂ ತುಂಬ ಇಷ್ಟ ಆಯ್ತು ಸರ್ ನನಗೆ. ಸರ್ ಇದೇನು ರೇಟ್ ಸರ್ ಇದು?
ಇದು ಬಂದ್ಬಿಟ್ಟು ಸಾವಿರ ಬಸ್ಸು.
ಸಾವಿರ ರೂಪಾಯಿ. ಏನು ರೇಟ್ಗೆ ಹಾಕ್ಕೊಡ್ತೀರಾ?
ಹಾಂ ಸರ್ ಹಾಕ್ಕೊಡ್ತೀವಿ ಸರ್ ಡಿಸ್ಕೌಂಟು, ಎಲ್ಲ ಡಿಸ್ಕೌಂಟ್ ಇದೆ ಸರ್ ಅದು.
ಓಕೆ ಓಕೆ,
ನೋಡಿ ಸರ್ ಇಲ್ಲಿ ಮೊಮೆಂಟೋಗಳು, ವೆರೈಟಿ ವೆರೈಟಿ ಮೊಮೆಂಟೋ ಸರ್.
ಭಾಳ ಚೆನ್ನಾಗಿದೆ ಬಿಡಿ ಸರ್, ತುಂಬ ಚೆನ್ನಾಗಿದೆ.
ನೋಡಿ ರಿಪಬ್ಲಿಕ್ ಡೇಗೆ ನೋಡಿ ಸರ್, ರಿಪಬ್ಲಿಕ್ ಡೇಗೆ ಕೊಡ್ತಾರೆ ಸರ್ ಅವರು.
ಹಾಂ ಓಕೆ
ಒಂದ್ಸರಿ ಬಂದು ಮಾಡಿಸ್ಕೊಂಡು ಹೋಗಿದ್ರು, ತಿರ್ಗಾ ಮತ್ತೆ ಬಂದಿದ್ದಾರೆ ಸರ್.
ಓಕೆ.
ನೋಡಿ ಸರ್ ಗಣೇಶ, ಯಾವ ಥರ ಇದೆ ನೋಡಿ ಸರ್ ಗಣೇಶ.
ಒಳ್ಳೊಳ್ಳೆ ಮೆಟೀರಿಯಲ್ ಇದೆ.
ಹಾಂ ಸರ್, ಬಜರಂಗಿ ಎತ್ತಕ್ಕಾಗಲ್ಲ ಬಾಸ್, ಅಷ್ಟು ದಪ್ಪದ ಮಾಡಿಸಿದ್ದೀವಿ ಸರ್ ಬಜರಂಗಿ.
ಸರ್, ನಮ್ಮ ಬಜರಂಗಿ ತೋರಿಸಿ ಸರ್, ಬಜರಂಗಿ.
ಸರ್ ನೋಡಿ ಸರ್, ಸರ್ ನೋಡಿ ಸರ್ ಹೆಂಗಿದೆ ಬಜರಂಗಿ.
ಬಜರಂಗಿ ಬಜರಂಗಿ ಕೊಡಿ ಸರ್. ಭಾಳ ಚೆನ್ನಾಗಿದೆ ಸರ್. ತಿದ್ದಿದ್ರ ಸರ್?
ಹಾಂ
ಒಳ್ಳೊಳ್ಳೆ ಒಳ್ಳೊಳ್ಳೆ ಕಲೆ ನಿಮ್ಮ ಹತ್ರ ಇದೆ ಸರ್.
ಹ್ಞೂ ಸರ್, ಇಲ್ಲೇ ಪ್ರಿಂಟಿಂಗ್ ಆಗುತ್ತೆ ಸರ್.
ಅದಕ್ಕೆ ನೀವು ಬೆಳಿಬೇಕು ಸರ್.
ಪ್ರಿಂಟಿಂಗ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ ನಾವು, ಯೂನಿಟ್ ಎಲ್ಲ ಇಟ್ಕೊಂಡಿದ್ದೀವಿ.
ನಾವು ಹೇಳಿದೆಲ್ಲ ಪ್ರಿಂಟಿಂಗ್ ಮಾಡ್ಕೊಡಿ, ಡಿ ಟಿ ಪಿ ಮಾಡ್ಕೊಡ್ತೀರಾ ಅಲ್ವಾ ಸರ್?
ಇಲ್ಲೇ ಇಲ್ಲೇ ಡಿ ಟಿ ಪಿ ಮಾಡಿ ಪ್ರಿಂಟ್ ಮಾಡಿ ರೆಡಿ ಮಾಡಿಕೊಟ್ಬಿಡ್ತೀವಿ ಸರ್.
ಓಕೆ ಓಕೆ ಬಿಡಿ ಸರ್, ಆರ್ಡರ್ ಕೊಡ್ತೀನಿ.
ಹಾಂ, ಮ್ಯಾಗ್ನೆಟಿಕ್ಕು ಇದು ಮ್ಯಾಗ್ನೆಟಿಕ್ ಚೆಸ್ ಬೋರ್ಡ್ ತೋರಿಸೋ, magnetic chess board
ಹಂಡ್ರೆಡ್ ಪರ್ಸೆಂಟ್ ಆರ್ಡರ್ ಇದೆ. ನನ್ನ ಜೀವಮಾನದಲ್ಲೇ ನೋಡಿಲ್ಲ ಸರ್. ಹಾಂ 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 ಇಲ್ಲ, ಗೊತ್ತಾಯ್ತು ಬಿಡಿ sir.
sir. Magnetic chess board ಇದೆ. ಅದು ಅಲ್ಲಿದೆಯಲ್ಲ ಸರ್ ಮ್ಯಾಗ್ನೆಟಿಕ್ಕು, ಇದು football, throwball, volleyball, handball, ಆಮೇಲೆ ಸ್ವಿಮ್ಮಿಂಗು, ವೆಯ್ಟ್ ಲಿಫ್ಟಿಂಗು, ಟೆನ್ನಿಸ್ಸು, ಕ್ರಿಕೆಟು.
Okay sir, okay okay okay. ಏನು
ಖಂಡಿತ ಸರ್, ಅವ್ರ ಆಶೀರ್ವಾದನೇ ಸರ್.
ನೀವು ಬೇಗ ನೀವು ಬೇಗ ಬೆಳಿತೀರಾ, ಚೆನ್ನಾಗಿದೆ ಸರ್. ಒಲಿಂಪಿಕ್ ಅಲ್ಲಿ ಆಡೋ ಹುಡುಗರಿಗಂತೂ ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ.
ಪ್ರೋತ್ಸಾಹ ಕೊಡ್ತೀವಿ ಸರ್ ಖಂಡಿತ.
ನಿಮ್ಮ ಮಾತೆಲ್ಲ ಗೊತ್ತಾಗ್ತಾ ಇದೆ ನನಗೆ. ಹಂಡ್ರೆಡ್ ಸರ್.
ಹಾಂ ಹೌದು ಸರ್, ನಾವು ನ್ಯಾಷನಲ್ ಪ್ಲೇಯರ್ ಸರ್ ವಾಲಿಬಾಲು.
ಅದೇ ನಾನು ಅನ್ಕೊಂಡೆ ಸರ್, ಅದೇ ನನ್ನ ಮೆಂಟಲ್ ಬಂತು. ನೀವು ನ್ಯಾಷನಲ್, ಅದಕ್ಕೆ ಈ ತರ ಕಾನ್ಸೆಪ್ಟ್, ಅದೇ ಕಾನ್ಸೆಪ್ಟ್.
ಅದೇ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಎಲ್ಪ್ ಮಾಡ್ಬೇಕು ಸರ್.
ಬಡ ಹುಡುಗರಿಗೆ ನೀವು ಹೆಲ್ಪ್ ಮಾಡಬೇಕು ಅನ್ನೋ ಮೈಂಡ್ ಇರೋದಕ್ಕೆ ನೀವು ಈ ಈ ತರ ಐಟಮು ಈ ತರ ಇಷ್ಟು ಕಡಿಮೆ ಬೆಲೆಗೆ ನಾನು ಚಾಲೆಂಜ್ ಮಾಡ್ಬಿಡ್ತೀನಿ ಸರ್.
ಹ್ಞೂ ಹಾಂ ಹ್ಞೂ ಹಾಂ
ನಾನು ಎಲ್ಲ ಕಡೆ ಓಡಾಡ್ಕೊಂಡ್ಬಂದು ನಿಮ್ಮ ಅಂಗಡಿ ಬಂದೆ, ನನಗೆ ತುಂಬಾ ಇಷ್ಟ ಆಯ್ತು.
ಹಾಂ
ಹಂಡ್ರೆಡ್ ಪರ್ಸೆಂಟು ನಾನು ನಿಮಗೆ ಆರ್ಡರ್ ಕೊಡ್ತೀನಿ, ಒಂದ್ ಎರಡು ಲಕ್ಷ ರೂಪಾಯಿ ಮೇಲೆ ಆರ್ಡರ್ ಕೊಡ್ತೀನಿ.
ಸರ್, ನಮ್ಮ ತುಮಕೂರು ಜನತೆ ಆಶೀರ್ವಾದ ಇರ್ಬೇಕು ಸರ್ ನಮ್ಮ ಮೇಲೆ.
ಇಲ್ಲ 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 ಸರ್, ನೀವು ಫಸ್ಟ್ ನೋಡಿ, ಬಡ ಮಕ್ಕಳು ಯಾರು, ಬಡ ಮಕ್ಳಿಗೆ ಯಾರು Sports ಆಡ್ತಾರೆ ಆದಷ್ಟು ಅವ್ರಿಗೆ ಫ್ರೀನೇ ಕೊಡಿ ಸರ್.
ಅವ್ರ ಪ್ರೋತ್ಸಾಹ, ಅವ್ರ ಸಹಕಾರ ನಮಗೆ ಇದ್ದರೆ ನಾವು ಬೆಳಿತೀವಿ. ಹಾಂ ಆಯ್ತು ಸರ್, ಖಂಡಿತ ನಾವು ಮಾಡ್ತೀವಿ ಸರ್.
ನೀವು ನಿಮ್ಮ ಕೈಲಾಗಿ ಸಪೋರ್ಟ್ ಮಾಡಿ ಸರ್.
ಮುಂದಿನ ದಿನಗಳಲ್ಲಿ ನಾವು ಪ್ರಯತ್ನ ಮಾಡ್ತೀವಿ, ನೀವು ಆಶೀರ್ವಾದ ಮಾಡಬೇಕು.
ರಾಜಣ್ಣವರೇ, ಮಾಡಿ ಮಾಡಿ ಮಾಡಿ.